ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Rakshizz capture ಚಾನಲ್ಗೆ ಸ್ವಾಗತ. ಇವತ್ತು ತುಂಬ ಜೋರು ಮಳೆ ಬರ್ತಿದೆ. ಇವತ್ತು ನನ್ನ ಹತ್ತಿರದ ದೇವಸ್ಥಾನ ಶ್ರೀ ಮಹಾವಿಷ್ಣು ಮತ್ತು ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ದೋಂತಿಲ. ಇಲ್ಲಿಗೆ ನಾವು ಹೋ ಇಲ್ಲಿಗೆ ನಾನು ಹೋಗ್ತಾ ಇದ್ದೇನೆ. ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ಬನ್ನಿ. ತುಂಬ ಜೋರು ಮಳೆ ಇದೆ ಇಲ್ಲಿ, ಆಗಾಗ ಬಿಟ್ಟು ಬಿಟ್ಟು ಬರ್ತಾನೆ ಇದೆ. ಇಲ್ಲಿ ಕಾಣಿಸ್ತಿರ್ಬೋದು, ಇದು ನಾಗದೇವರ ಬನ. ಅದರ ಹತ್ತಿರದಲ್ಲೇ ಅಶ್ವತ್ಥ ಮರ ಕೂಡ ಇದೆ. ಇದು ಅಮ್ಮನವರ ಕಟ್ಟೆ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೋಂತಿಲ. ನೋಡಿ, ನಮ್ಮ ದೇವಸ್ಥಾನ ಆಗ್ತಾ ಇದೆ, ಈಗ ಕಟ್ತಾ ಇದ್ದಾರಷ್ಟೇ. ಇದೀಗ ಸಣ್ಣದಾದಂತಹ ಅಡುಗೆ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಕಟ್ಟಿದ್ದಾರೆ ಈಗ. ಇದು ಹೊಸಳಿಗಮ್ಮನವರ ಕಟ್ಟೆ. ನಮ್ಮ ದೇವಸ್ಥಾನ ಇಲ್ಲಿ ಇತ್ತು ಮೊದಲು, ಅದನ್ನೆಲ್ಲ ತೆಗೆದಿದ್ದಾರೆ ಈಗ, ಇನ್ನು ಕಟ್ತಾರೆ ಅದನ್ನು ಹೊಸದಾಗಿ. ಇದು ನೇರಳೆ ಮರ, ಇದು ಅಮ್ಮನವರಿರುವ ಜಾಗ. ಇದು ನಮ್ಮ ಭಜನಾ ಮಂದಿರ, ದೋಂತಿಲ ಭಜನಾ ಮಂದಿರ. ರೋಡಲ್ಲಿ ನೀರೆಷ್ಟು ಬರ್ತಾ ಇದೆ ಅಂತ, ತುಂಬಾ ಜೋರಾಗಿ ಬರ್ತಿದೆ ಮಳೆ.
ಅಕ್ಲೆ ಭಟ್ನಾಗಿದ್ದ ವೈಷ್ಣವ ಇತ್ತು. ಹ್ಮ್ ಅಕ್ಲ ವಂಶ ಫುಲ್ಲು ಅವು ಅಕ್ಲ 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 ಪಂಗಡತ ಅಕ್ಲೆ ಸಾಂಗ್ ಅಂತ ಅಂಚದು ವಿಷ್ಣು ನಾರದ.
ಮಳೆ ಎಲ್ಲ ನಿಂತಿತ್ತು ಈಗ.